Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇವತ್ತು ತೋರಿಸ್ತಾ ಇರೋದು ನನ್ನ ಡೇ ಪೂರ್ತಿ ವ್ಲಾಗ್ಸ್. ಆ್ಯಕ್ಚುಲಿ ನಂದು ಇದು ವೀಕ್ ಆಫ್ ವ್ಲಾಗ್ಸು, ಬಟ್ ನಾನು ಎಡಿಟ್ ಮಾಡೋಕ್ಕಾಗಲ್ಲ. ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ದಲೆ ಇವತ್ತು 8 ಡೇಸ್ ಮಾಡಿರೋ ವ್ಲಾಗ್ಸ್ನ ಇವತ್ತು ಹಾಕ್ತಾ ಇದ್ದೀನಿ. ಸಾರಿ, ಬಟ್ ಏನು ಮಾಡೋದು, ನಾನು ಆಫೀಸ್ಗೆ ಹೋಗಿ ಬರೋ ಅಷ್ಟರ ಟೈಮ್ ಆಗೋಗ್ಬಿಡುತ್ತಲ್ಲ. ಹಾಗೆ
ಹಾಗೆ ಇವತ್ತಿನ ದಿನ ಹೇಗಿತ್ತು, ಹಾಗೆ ನಾನು ಕಡಲೆಕಾಯಿ ಪರ್ಸೆಗೆ ಹೋಗಿದ್ದೆ, ಅದೇ ಹೇಗಿತ್ತು ಅಂತ ತೋರಿಸ್ತೀನಿ, ಬನ್ನಿ ನನ್ನ ಜೊತೆ. ನಾನಿವತ್ತು ಮಾರ್ನಿಂಗೇ ಎದ್ದು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಯಾಕೋ ಸ್ವಲ್ಪ ಡೈಜೆಷನ್ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇತ್ತು, ಗ್ಯಾಸ್ಟ್ರಿಕ್ ಆಗಿದೆ ಅಂತ, ಹಾಗಾಗಿ ಜೀರಿಗೆ ನೀರು ಕುಡಿದೆ. ಹಾಗೆ ನಾನಿವತ್ತು ಸಾಂಬಾರು ಮಾಡ್ಕೊಳ್ಳೋಣ, ವೆಜಿಟೇಬಲ್ ಸಾಂಬಾರು ಅಂತ ಅಂದ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಮತ್ತು ನಾನು ಚಿಕ್ಕಮ್ಮ ಮತ್ತು ನಮ್ಮ ಮಾವ ಬರ್ತೀನಿ ಅಂತ ಹೇಳಿದ್ರಿಂದ ಸೊ ನಾನವತ್ತು ಒಬ್ಬಟ್ಟು ಮಾಡಿದ ಹೂರ್ಣ ಸ್ವಲ್ಪ ಹಾಗೆ ಇತ್ತು. ಸೊ ಅವ್ರು ಬರ್ತಾ ಇದ್ರಲ್ಲ, ಹೆಂಗಿದ್ರು ಸ್ವಲ್ಪ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮೈದಾನ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅಂದರೆ ಕನಕ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಮೈದಾ ಫುಲ್ ಹಾಕ್ಕೊಂಡೆ. ನಾನು ಅರ್ಧ ಕೆಜಿ ಮೈದಾ ಹಾಕ್ಕೊಂಡಿದ್ರಿಂದ ಸ್ವಲ್ಪ ಒಬ್ಬಟ್ಟು ಹೂರ್ಣ ಸ್ವಲ್ಪ ಕಮ್ಮಿನೇ ಇತ್ತು, ಹಾಗಾಗಿ ಇನ್ನೂ ಸ್ವಲ್ಪ ಮೈದಾ ಮಿಕ್ಕಿತ್ತು. ಹಾಗಾಗಿ ನಾನು ಲಾಸ್ಟಲ್ಲಿ ಇದೇ ಮೈದಾದಲ್ಲಿ ಪರೋಟ ಕೂಡ ಮಾಡಿದ್ದೆ. ಹಾಗೆ ನಂದು ಇವತ್ತು ರಜಾ ಇತ್ತು ಆಫೀಸ್ಗೆ, ಹಾಗಾಗಿ ನಾನು ರಜಾ ಇದ್ದಾಗ ನನ್ನ ಕಿಚನ್ ಡಿಪಾರ್ಟ್ಮೆಂಟ್ನ ಕ್ಲೀನ್ ಮಾಡ್ಕೊಳ್ಳೋದೇ ನನ್ನ ದೊಡ್ಡ ಕತೆ ಆಗಿಬಿಡುತ್ತೆ. ಸೊ ಬಾಕ್ಸ್ ಎಲ್ಲ ಖಾಲಿಯಾಗಿರೋದನ್ನೆಲ್ಲ ವಾಶ್ ಮಾಡಿಬಿಟ್ಟು ನಾನು ಅವಾಗಿಂದ ಅವಾಗಲೇ ವಾಶ್ ಮಾಡಿ ತುಂಬ್ಕೋತೀನಿ. ಹಾಗಾಗಿ ಒಂದು ಸಲ ಅಡುಗೆ ಮನೆನ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ನಾವು ಯಾವಾಗ ಯಾವಾಗ ಖಾಲಿ ಆಗುತ್ತೋ ಹಾಗಾಗಿ ನಾನು ಬಾಕ್ಸ್ನೆಲ್ಲ ವಾಶ್ ಮಾಡಿಕೊಂಡು ತುಂಬ್ಕೋತೀನಿ. ಸೊ ಲಾಸ್ಟ್ ಟೈಮ್ ಡಿಮಾರ್ಟಿಂದ ತಂದಿರೋದನ್ನೆಲ್ಲ ಹಾಗೆ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಎಲ್ಲದನ್ನು ಫಿಲ್ ಮಾಡಿಕೊಂಡೆ. ಮತ್ತು ನನಗೆ ಹಪ್ಪಳ ಅಂದರೆ ತುಂಬ ಇಷ್ಟ. ನಾನು ಏನೇ ಸಾಂಬಾರು ಮಾಡಿದ್ರು ಅದ್ರ ಜೊತೆ ಹಪ್ಪಳ ಇದ್ದರೆ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ. ಹಾಗಾಗಿ ನಾನು ಹಪ್ಪಳ ಅಂತೂ ಯಾವಾಗಲೂ ನಮ್ಮ ಮನೇಲಿ ಸ್ಟಾಕ್ ಇರುತ್ತೆ. ಇದು ಮತ್ತು ಇನ್ನೊಂದು ಬೋಟಿ ಥರ ಬರುತ್ತಲ್ವ, ಅದಂತೂ ಡಿಮಾರ್ಟ್ಗೆ ಹೋಗೋರಂತೂ ಇದನ್ನ ಆಲ್ಮೋಸ್ಟ್ ನೋಡೇ ಇರ್ತೀರಾ. ಹಾಗೆ ಸರಿ ಅಂದ್ಬಿಟ್ಟು ಕೆಲಸ ಎಲ್ಲ ಆಯಿತು, ಒಬ್ಬಟ್ಟು ಮಾಡ್ಕೊಳ್ಳೋಣ, ಅವರು ಇನ್ನೇನು ಬಂದುಬಿಡ್ತಾರೆ ಅಂತ ಅಂದ್ಕೊಂಡು ಒಬ್ಬಟ್ಟು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಮ್ಮ ಮಾವ ಅಷ್ಟೊಂದು ಸ್ವೀಟ್ ತಿನ್ನಲ್ಲ ಅಂತ ನನಗೆ ಗೊತ್ತಿರಲಿಲ್ಲ, ಅವ್ರಿಗೋಸ್ಕರ ಅಂತಲೇ ನಾನು ಒಬ್ಬಟ್ಟು ಮಾಡಿದೆ. ಅವ್ರು ಬಂದಮೇಲೆ ಒಂದು ತಿಂದ್ರೋ ಇಲ್ವೋ ಅಂತ ತಿಂದರು ಅಂತ ಅನ್ಕೋತೀನಿ, ಒಂದು ತಿಂದರು. ಸೊ ನಾನು ಎಡಿಟ್ ಮಾಡೋದು ಜಾಸ್ತಿ ದಿನ ಆಗಿರೋದ್ರಿಂದ ಎಡಿಟ್ ಮಾಡೋಕ್ಕೆ ತುಂಬ ದಿನ ತೊಗೊಂಡಿದ್ದೀನಿ ಇದನ್ನು, ಹಾಗಾಗಿ ನನಗೆ ಅದು ನೆನಪಿಲ್ಲ. ಮತ್ತು ನಾನು ಒಬ್ಬಟ್ಟೆಲ್ಲ ಮಾಡಿಕೊಂಡೆ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಒಬ್ಬಟ್ಟು ಇವತ್ತೇ ಫಸ್ಟ್ ಟೈಮ್ ನೀಟಾಗೆ ತಟ್ಟಿರೋದು. ಲಾಸ್ಟ್ ಟೈಮ್ ಒಬ್ಬಟ್ಟು ಮಾಡಿದಾಗ ನನ್ನ ತಂಗಿ ಬಂದು ತಟ್ಕೊಟ್ಲು. ಈ ಟೈಮಂತೂ ನಮ್ಮ ಚಿಕ್ಕಮ್ಮ ನೀಟಾಗಿ ಹೇಳ್ಕೊಟ್ರು, ಅದೇ ಥರ ತಟ್ಟೆ. ನನಗಂತೂ ಫುಲ್ ಖುಷಿ ಆಗೋಯ್ತು, ಯಾಕಂದರೆ ನಾನು ತುಂಬ ಚೆನ್ನಾಗಿ ಒಬ್ಬಟ್ಟು ತಟ್ಟಿದ್ದೆ. ನಾನು ಒಬ್ಬಟ್ಟು ಹೂರ್ಣ ಎಲ್ಲದನ್ನು ಸಾಂಬಾರು ಎಲ್ಲ ನೀಟಾಗಿ ಮಾಡ್ತೀನಿ, ಬಟ್ ತಟ್ಟಬೇಕಾದ್ರೆ ನಾನು ಕಿತ್ತಾಕ್ಬಿಡ್ತಿದ್ದೆ. ಇವತ್ತಂತೂ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನೇ ಎಲ್ಲ ಆದಮೇಲೆ ನಾನು ಪ್ರತಿ ಸಲ ಒಬ್ಬಟ್ಟು ಮಾಡಿದಾಗಲೂ ನಾನೇ ತಿನ್ನೋದಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಇವತ್ತು ಕುತ್ಕೊಂಡು ಒಬ್ಬಟ್ಟು ತಿಂದೆ ಆರಾಮಾಗೆ. ಹಾಗೆ ಅದ್ರ ಜೊತೆ ನಾನು ನಮ್ಮ ಮಾಮಗೆ ಇಷ್ಟ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ, ಮಸಾಲ ಚಿತ್ರಾನ್ನ. ಹಾಗೆ ಮಸಾಲ ಚಿತ್ರಾನ್ನದ ರೆಸಿಪಿನ ನಾನು ಯೂಟ್ಯೂಬ್ನಲ್ಲಿ ಹಾಕಿದ್ದೀನಿ, ಶಾರ್ಟ್ ವೀಡಿಯೋಸಲ್ಲಿ ನೋಡ್ಕೊಂಡು ಬನ್ನಿ.
ಮತ್ತು ಅವರೆಲ್ಲ ಹೋದರು. ಅದಾದಮೇಲೆ ನನ್ನ ತಂಗಿ ಬಂದಳು. ಹಾಗಾಗಿ ಬಸವನಗುಡಿನಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇತ್ತು. ಹಾಗಾಗಿ ಅದನ್ನು ನೋಡ್ಕೊಂಡು ಬರೋಣ ಹೋಗೋಣ ಅಂತ ಅವತ್ತಿಂದ ಅನ್ಕೋತಾ ಇದ್ವಿ. ಸರಿ ಹೋಗೋಣ ಅಂತ ಅಂದ್ಕೊಂಡು ಎಲ್ಲರೂ ರೆಡಿ ಆದ್ವಿ. ಅಷ್ಟರಲ್ಲಿ ನನ್ನ ತಂಗಿನೇ ಸ್ವಲ್ಪ ಬರೋದು ಲೇಟ್ ಆಯಿತು. ಆ್ಯಕ್ಚುಲಿ ಇದನ್ನು 3 ಡೇಸಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ. ಯಾಕಂದರೆ ಲಾಸ್ಟ್ ಡೇ ಕೂಡ ಅವಳು ಲೇಟಾಗಿ ಬಂದಳು, ಹಾಗಾಗಿ ಹೋಗೋಕ್ಕಾಗಿಲ್ಲ. ಇವತ್ತು ಕರೆಕ್ಟ್ ಟೈಮ್ಗೆ ಬಾ ಅಂತ ಹೇಳಿ ಕೊನೆಗೆ ಅವಳು ಬಂದಳು. ಆಲ್ಮೋಸ್ಟ್ ಹೋಗೋಷ್ಟು 8:30 ಆಗಿತ್ತು ಅನಿಸುತ್ತೆ ಅವಳು ಮನೆಗೆ ಬರೋ ಅಷ್ಟರಲ್ಲಿ. ಸೊ ನಾನು ಅವಳು ಎಲ್ಲ ರೆಡಿ ಆಗಿಬಿಟ್ಟು ಹೋದ್ವಿ. ನೋಡಿ, ಅವಳು ಹೇಳ್ತಾವಳೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದರೆ ಈ ಲೈಟ್ ಚೆನ್ನಾಗಿ ಬರಲ್ಲ ಬಾ ಈ ಕಡೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ಲು. ಯಾವಾಗಲೂ ಆಪೋಸಿಟ್ ಇರಬೇಕು ಲೈಟ್ಗೆ ಅಂತ. ಸರಿ ಅಂದ್ಕೊಂಡು 3 ಜನನೂ ಹೋದ್ವಿ. ಸೊ ನಮಗೆ ಹೆಂಗೆ ಅಂತಂದರೆ ನಾವು ಅದೇ ಏರಿಯಾದಲ್ಲಿ ಓಡಾಡಿದ್ರೂ ಕೆಲವೊಂದು ಸಲ ಎಷ್ಟು ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಕೊನೆಗೂ ಹೋದ್ವಿ. ನನಗಂತೂ ಅದೆಲ್ಲ ನೋಡಿ ನಮ್ಮೂರು ಜಾತ್ರೆಗೆ ಹೋಗೋಷ್ಟು ಫೀಲ್ ಆಗ್ತಾ ಇತ್ತು. ಆಲ್ಮೋಸ್ಟ್ ನಾವು ಇಲ್ಲೇ ಇದ್ರೂ ನಾನು ಇದು ಫಸ್ಟ್ ಟೈಮು ಕಡಲೆಕಾಯಿ ಪರ್ಸೆಗೆ ಹೋಗಿರೋದು. ನನಗಂತೂ ಎಷ್ಟು ಖುಷಿ ಆಗ್ತಾ ಇತ್ತು ಅಂತಂದರೆ ನಮ್ಮೂರಲ್ಲಿ ಜಾತ್ರೆಗಳೆಲ್ಲ ನಡೆಯುತ್ತೆ. ಆಲ್ಮೋಸ್ಟು ನೀವು ಹಳ್ಳಿ ಕಡೆಯವರಾದರೆ ನಿಮಗೆ ಗೊತ್ತಿರುತ್ತೆ, ಜಾತ್ರೆ ಮಾಡ್ತಾ ಇರ್ತಾರೆ. ಸೇಮ್ ನನಗೆ ಅದೇ ಫೀಲ್ ಆಗ್ತಾಯಿತ್ತು, ಜಾತ್ರೆ ಫೀಲೇ ಆಗ್ತಾಯಿತ್ತು ಅಲ್ಲಿ ಹೋಗ್ಬೇಕಾದ್ರೆ. ಬಟ್ ಕಡಲೆಕಾಯಿನೇ ಇಲ್ಲಿ ಅಟ್ರಾಕ್ಷನ್ನು. ವೆರೈಟಿ ವೆರೈಟಿ ಕಡಲೆಕಾಯಿ ಇತ್ತು. ಮತ್ತು ಅಂದರೆ ಸುಟ್ಟಿರೋದು, ಬೇಯಿಸಿರೋದು, ಆ ಥರ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ಹೋಗಿ. ಮತ್ತು ನನ್ನ ತಂಗಿ ಇದ್ದರೆ ನಮಗಂತೂ ಫುಲ್ ಖುಷಿ ಇರುತ್ತೆ. ಮತ್ತು ನಾನು ಕಡಲೆಕಾಯಿ ಪರ್ಸನಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದೇನೆಂದರೆ ಆಲ್ಮೋಸ್ಟ್ ಎಲ್ಲ ಲಾಗರ್ಸು ಕ್ಯಾಮ್ರಾಗಳು ಮೊಬೈಲ್ ಇಟ್ಕೊಂಡು ಬರೀ ಲಾಗ್ ಮಾಡ್ತಾನೆ ಇದ್ದರು. ಹಾಗಾಗಿ ಒಂದು ಯಾರೋ ಒಬ್ಬರು ಮುಂದೆ ಲಾಗ್ ಮಾಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ಒಂದು ಹುಡುಗ ಒಂದು ಹುಡುಗಿ ಕೂಡ ಹೋಗ್ತಾಯಿದ್ರು. ಆ ಹುಡುಗಿ ಹೇಳ್ತಾ ಇದ್ದಾಳೆ, ಅವ್ರು ಲಾಗ್ ಮಾಡ್ತಾಯಿದ್ದಾರೆ, ಈ ಕಡೆ ತಿರುಗಬೇಡ, ಆ ಕಡೆ ತಿರುಗಬೇಡ, ಆ ಕಡೆ ಅಂತ. ಅಂದರೆ ಸಮಥಿಂಗ್ ಅವ್ರು ಯಾರಿಗೂ ಗೊತ್ತಿಲ್ದಂಗೆ ಬಂದಿರ್ತಾರಲ್ವ. ನನಗಂತೂ ನಗು ಅಂದರೆ ನಗು. ನಾನಂತೂ ಲಾಗ್ಸ್ ಎಲ್ಲ ಮಾಡಿಲ್ಲ ಅಲ್ಲಿ, ಜಸ್ಟ್ ವೀಡಿಯೋಸ್ ಮಾತ್ರ ತಗೊಂಡೆ. ಮತ್ತು ಪ್ರತಿ ಸಲ ಏನು ಬ್ಯಾರಿಗೇಟ್ ಹತ್ರ ಏನೂ ಆಗ್ತಿರ್ಲಿಲ್ಲ ಮಿಡಲ್ನಲ್ಲಿ, ನಾವು ಮಧ್ಯೆ ಮಧ್ಯೆ ಹೇಗೆ ಬೇಕಾದರೂ ಹೋಗ್ಬೋದಾಗಿತ್ತಂತೆ. ಬಟ್ ಈ ಸಲ ಬ್ಯಾರಿಗೇಟ್ ಹಾಕಿರೋದ್ರಿಂದ ನಾವು ಲಾಸ್ಟ್ವರೆಗೂ ಹೋಗಿ ಆಮೇಲೆ ಕೊನೆವರೆಗೂ ಬರೋ ಥರ ಆಯಿತು. ಬಟ್ ಜನ ಅಂತೂ ಕಾಲಿಡೋದಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ, ಅಷ್ಟೊಂದು ಜನ ಇದ್ದರು. ಯಪ್ಪ, ನನಗಂತೂ ಯಾಕೆ ಹೋದೆ ಅಂತ ಅನ್ನಿಸ್ತು. ಬಟ್ ಅಷ್ಟೇ ಎಂಜಾಯ್ ಕೂಡ ಮಾಡಿದ್ವಿ. ಬಟ್ ಹೋಗೋ ತನಕ ಅಂತೂ ತುಂಬಾ ತುಂಬ ರಶ್ ಇತ್ತು. ಎಷ್ಟು ರಶ್ ಇತ್ತಂದರೆ ಯಾರು ನಮ್ಮನ್ನು ದೂಕ್ತವ್ರೆ ಅಂತ ನಮ್ಗೆ ಗೊತ್ತಾಗ್ತಾನೆ ಇರಲಿಲ್ಲ ಐಡೆಂಟಿಫಿಕೇಷನ್ ಮಾಡೋದಕ್ಕೆ, ಅಷ್ಟೂ ರಶ್ ಇತ್ತು. ಮತ್ತು ನನಗೆ ಅದರಲ್ಲಿ ಇಷ್ಟ ಆಗಿದ್ದು ಇದು ಬೊಂಬೆ ಮಿಠಾಯಿದು ಗೊಂಬೆ. ನನಗಂತೂ ಎಷ್ಟೊಂದು ಚೆನ್ನಾಗಿತ್ತು ಗೊತ್ತಾ. ಅದ್ರ ಕಣ್ಗಳು ನೋಡಿದ್ರಂತೂ ತುಂಬ ಒಂಥರ ಅಟ್ರ್ಯಾಕ್ಷನ್ ಆಗಿತ್ತು ಈ ಗೊಂಬೆ. ಅದರಲ್ಲಿ ನನಗಂತೂ ಈ ಗೊಂಬೆನೇ ನಾನು ಒಂದು 5 ನಿಮಿಷ ವೀಡಿಯೋ ಮಾಡಿದ್ದೇನೇನು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮತ್ತು ಅವರು ಸೌಂಡ್ ಮಾಡ್ತಾರೆ, ಆವಾಗ ಅದು ಟಮಟೆ ಬಡಿತಾ ಇತ್ತು ಆ ಗೊಂಬೆ, ಆವಾಗಂತೂ ಇನ್ನೂ ತುಂಬ ಚೆನ್ನಾಗಿತ್ತು. ಬಟ್ ಅದು ಟಮಟೆ ಆಯಪ್ಪ ಬಡಿಸಿಲ್ಲ, ಅದರಲ್ಲಿ ಯಾಕಂದರೆ ಕಸ್ಟಮರ್ ಬಂದ್ರಂತ ಅವ್ರು ಕಸ್ಟಮರ್ಗೆ ಕೊಡೋಕೆ ಹೋದರು. ಆಲ್ಮೋಸ್ಟ್ ಎಲ್ಲರೂ ಆ ಗೊಂಬೆ ಫೋಟೋ ತಗೋತಾ ಇದ್ರು. ನನಗೆ ಆ ಕಣ್ಣಂತೂ ಎಷ್ಟು ಚೆನ್ನಾಗಿ ಮಿಣುಕು ಮಿಣುಕ ಅಂತ ಇತ್ತು. ನಾವು ಚಿಕ್ಕ ವಯಸ್ಸಿನಲ್ಲಿ ಗೊಂಬೆ ತಗೊಂಡಾಗ ಸೇಮ್ ಆ ಗೊಂಬೆಗೆ ಇದೇ ಥರ ಕಣ್ಣು ಬರ್ತಾಯಿತ್ತು. ಮತ್ತು ಮಾವಿನಕಾಯಿ ತಿನ್ನೋ ಐಟಮ್ಸ್ ಅಂತೂ ತುಂಬ ಅಂದರೆ ತುಂಬ ಬಾಯಿ ನೀರು ಬರ್ತಾಯಿತ್ತು, ಅಷ್ಟೊಂದು ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ನನ್ನ ತಂಗಿ ಯಾವಾಗಲೂ ವೀಡಿಯೋಸು ಫೋಟೋಸ್ ತಗೋತಾ ಇದ್ವಿ. ಮತ್ತು ನನ್ನ ಹಸ್ಬೆಂಡ್ನ ಬಾ ಅಂತ ಕರೆದೆ, ಅವ್ರಿಗೆ ಕೋಪ ಬರ್ತಾಯಿತ್ತು ಅವ್ರಿಗೆ, ಯಾಕಂದರೆ ಫೋಟೋಸು ಅದೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಆದರೂ ನನ್ನ ಫೋರ್ಸಿಗೆ ಬರ್ತಾರೆ ಸಮ್ ಟೈಮ್ಸು. ನನಗಂತೂ ಇದರಲ್ಲಿ ಕಡಲೆಕಾಯಿ ಅಂತೂ ಇನ್ನು ರಾಶಿ ರಾಶಿ ಕಡಲೆಕಾಯಿ ಇತ್ತು. ಯಾಕಂದರೆ ಇದು ಕಡಲೆಕಾಯಿ ಪರ್ಸೆ ಅಲ್ವಾ, ಹಾಗಾಗಿ ಕಡಲೆಕಾಯಿ ಇದ್ದೇ ಇರುತ್ತೆ. ಮತ್ತು ಬ್ಯಾಂಗಲ್ಸು ಇದನ್ನೆಲ್ಲ ನೋಡಿದ್ರೆ ನಮ್ಮೂರಲ್ಲಿ ಜಾತ್ರೆ ನಡೀತಾ ಇತ್ತು, ನನಗೆ ಅದೇ ಕಣ್ಮುಂದೆ ಬರ್ತಾಯಿತ್ತು. ನಮ್ಮೂರಲ್ಲಿ ಅಕ್ಕಪಕ್ಕದ ಜಾತ್ರೆಗಳು ಯಾವುದೇ ಜಾತ್ರೆ ಆದರೂ ನಾವು ಚಿಕ್ಕ ವಯಸ್ಸಿನಲ್ಲಿ ಹೋಗ್ತಾನೆ ಇರ್ತಿದ್ವಿ ಆ ಜಾತ್ರೆಗಳಿಗೆಲ್ಲ. ನಂಗೆ ಅದೆಲ್ಲ ಎಷ್ಟೋ ನೆನಪಾಗ್ತಿತ್ತು ಈ ಆಟ ಸಾಮಾನುಗಳು ಅದನ್ನೆಲ್ಲ ನೋಡಿದಾಗಂತೂ. ಮತ್ತು ಇಲ್ಲಿ ಇನ್ನೊಂದು ಅಟ್ರಾಕ್ಷನ್ ಅಂದರೆ ಲೈಟಿಂಗ್ಸು. ಎಷ್ಟು ದೂರ ಲೈಟಿಂಗ್ಸ್ ಹಾಕಿದ್ರಂದರೆ ನೀವು ಈ ಕಡೆ ಏರಿಯಾ ಗೊತ್ತಿದ್ರೆ ನಾನು ಆ ಏರಿಯಾ ಅದು ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಆಲ್ಮೋಸ್ಟ್ ಒಂದು 3 ಕಿಲೋಮೀಟರ್ 1-2 ಕಿಲೋಮೀಟ್ರ್ ಅಂತೂ ಲೈಟಿಂಗ್ಸ್ ಹಾಕಿದ್ರು. ಆ ಲೈಟಿಂಗ್ಸ್ ಅಂತೂ ತುಂಬ ಅಂದರೆ ತುಂಬ ಅಟ್ರಾಕ್ಷನ್ ಆಗಿತ್ತು. ಹಾಗೆ ಮೇಲ್ಗಡೆ ಬಿಡ್ತಾ ಇರೋ ಗೊಂಬೆಗಳು, ಬಲೂನ್ಸ್ಗಳು, ಅಯ್ಯೋ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಈ ಬಸವನಗುಡಿ ಪರ್ಸೆ, ಕಡಲೆಕಾಯಿ ಪರ್ಸೆನ. ಮತ್ತು ಇಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದ ಆಟ ಸಾಮಾನುಗಳಿತ್ತು ಗೊತ್ತಾ. ನನಗಿದು ನೋಡಿದಾಗ ನಾನು ಯಾರ್ದೋ ಯೂಟ್ಯೂಬ್ ನೋಡ್ತಾ ಇದ್ದೆ, ಅವರು ಚಿಕ್ಕ ಚಿಕ್ಕದ್ರಲ್ಲಿ ಅಡುಗೆ ಮಾಡ್ತಾರಲ್ವ, ಆ ವೀಡಿಯೋಸ್ ಬರ್ತಿರುತ್ತಲ್ಲ, ನಾನು ಅದನ್ನ ನೋಡ್ತಾ ಇದ್ದೆ. ಇದನ್ನೆಲ್ಲ ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತಾ ಇತ್ತು. ನಾನು ಅನ್ಕೋತಾ ಇದ್ದೆ, ನನಗೇನಾದರೂ ಹೆಣ್ಮಗು ಇದ್ದರೆ ನಾನು ಈ ಆಟ ಸಾಮಾನುಗಳೆಲ್ಲ ಅವ್ನಿಗೆ ಕೊಡಿಸ್ಬೋದಾಗಿತ್ತು ಅವಳಿಗೆ ಅಂತ. ತುಂಬ ಆಟ ಸಾಮಾನಿತ್ತು. ನನ್ನ ಮಗ ಅಂತೂ ಹೋಗಿ ಕೊನೆಗೆ ಅವ್ನಿಗೆ ಆಟ ಸಾಮಾನುಗಳು ಕೊಡ್ಸೋವರೆಗೂ ನೋಡಿದ ಆಟ ಸಾಮಾನೆಲ್ಲ ನನಗಿದು ಬೇಕು, ಇದು ಬೇಕು ಅಮ್ಮ, ಇದು ಬೇಕು ಅಂತ ಅಂತ ಇದ್ದ. ಮತ್ತು ಒಂದು ಕಡೆ ಗೋಬಿ ಮಂಚೂರಿ ತಿನ್ನೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಆ ಗೋಬಿ ಮಂಚೂರಿ ಕೊಟ್ಟಿದ್ದು 4 ಮೇ ಬಿ 6 ಪೀಸ್ ಕೊಟ್ಟಿದ್ರೇನೋ ಅಷ್ಟೇ, ಎಲ್ಲರಿಗೂ ಎರಡೆರಡು ಪೀಸೇ ಬಂತು ಒಂದು ಪ್ಲೇಟು. ಹೋಗ್ಲಿ ಟೇಸ್ಟ್ ಚೆನ್ನಾಗಿದ್ರೆ ಮತ್ತೆ ತಗೊಳ್ಳೋಣ ಬಿಡು ಅಂತ ಅಂದ್ಕೊಂಡ್ವಿ. ಬಟ್ ಟೇಸ್ಟು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ನಾನು ಆ ಪ್ಲೇಟಲ್ಲಿರೋದು ತೋರ್ಸೋದಕ್ಕೂ ನನ್ನ ಕೈಲಿ ಆಗಲಿಲ್ಲ, ಯಾಕಂದರೆ ಅಷ್ಟರಲ್ಲಿ ನಾವು ಆಲ್ರೆಡಿ ತಿನ್ಕೊಂಡೇ ಬಿಟ್ಟಿದ್ವಿ ವೀಡಿಯೋ ಮಾಡೋ ಅಷ್ಟರಲ್ಲಿ. ಅಷ್ಟು ಕಮ್ಮಿ ಕೊಟ್ಟಿದ್ರು, ನನಗೆ ಶಾಕ್ ಆಯಿತು, ಅಯ್ಯೋ ಮನೆ ಹತ್ರ ಅಷ್ಟೊಂದು ಗೋಬಿ ಕೊಡ್ತಾರೆ, ಕೆಲವೊಂದು ಸಲ ನನಗೆ ಪೂರ್ತಿ ಗೋಬಿನ ತಿನ್ನೋಕ್ಕೆ ಆಗಲ್ಲ. ಮತ್ತು ಇನ್ನೊಂದು ಕಡೆ ಬೋರ್ಡ್ ಹಾಕಿದ್ರು ನೋಡಬೇಕಾಗಿತ್ತು, ತಿಂದರೆ ನೆಮ್ಮದಿಯಾಗಿ ತಿನ್ನಬೇಕು ಅಂತ. ಡಿ ಬಾಸ್ ಫೋಟೋ ಹಾಕ್ಬಿಟ್ಟು ತಿಂದರೆ ನೆಮ್ಮದಿಯಾಗಿ ತಿನ್ನಬೇಕು ಅಂತ ಹಾಕಿದ್ರು, ಅದು ಒಂಥರ ಚೆನ್ನಾಗಿತ್ತು. ಹಾಗೆ ಮತ್ತು ಇವ್ರು ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ನೆಲ್ಲ ಇಟ್ಕೊಂಡು ಮಾರ್ತಾಯಿದ್ರು. ಸೊ ಇದು ಹೊಟ್ಟೆಪಾಡು ಅನ್ಸಿದ್ರು ನಮ್ಗೆ ಎಷ್ಟೊಂದು ಚೆನ್ನಾಗಿರುತ್ತೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಅಂತ ವೀಡಿಯೋ ಮಾಡಿಕೊಂಡೆ, ಅದ್ರಲ್ಲಿ ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ನನಗೆ ಯಾವುದೇ ಜಾತ್ರೆಗೆ ಹೋದರೂ ಮೇಯ್ನ್ ಅಟ್ರಾಕ್ಷನ್ ಅಂದರೆ ಕಡಲೆಪುರಿ. ನನಗೆ ಕಡಲೆಪುರಿ ತಗೊಂಡು ಬಂದಿಲ್ಲ ಅಂದರೆ ಅಲ್ಲಿಗೆ ಹೋದಂಗೆ ನನಗೆ ಸಮಾಧಾನನೇ ಆಗಲ್ಲ. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಯಾರಾದರೂ ನಮ್ಮ ಅಮ್ಮನೋ ಯಾರಾದರೂ ಜಾತ್ರೆಗೆ ಹೋಗ್ಬಿಟ್ಟು ಬಂದರೆ ನಾನು ಫಸ್ಟ್ ಕೇಳ್ತಾ ಇದ್ದೆ, ಅಮ್ಮ ಕಡಲೆಪುರಿ ತೊಗೊಂಬಂದಿದ್ಯಾ ಅಂತ ಕೇಳ್ತಾ ಇರ್ತಿದ್ದೆ. ಸೊ ಕಡಲೆಪುರಿ ತಗೊಂಡೆ. ಮುಂಚೆ ಆದರೆ ದೊಡ್ಡ ದೊಡ್ಡ 5-5 ಲೀಟ್ರ್ ಕಡಲೆಪುರಿ ತಗೊಂಡು ಅದನ್ನ ಕೈಯಲ್ಲಿ ಇಟ್ಕೊಂಡು ಜಾತ್ರೆಯಿಂದ ಬರೋ ಮಜಾನೇ ಬೇರೆ ಇರ್ತಾಯಿತ್ತು. ಇವಾಗ ಈ ಥರ ಪೇಪರ್ ಕವರ್ ಯೂಸ್ ಮಾಡಬಾರ್ದು ಅಂತ ಪೇಪರೆಲ್ಲ ಹಾಕ್ಕೊಟ್ರು. ಬಟ್ ನಾವು ಜಾತ್ರೆಯಿಂದ ಬರೋ ವರ್ಷೆಲ್ಲ ಕಡಲೆಪುರಿ ಎಲ್ಲ ತಿಂದು ಮುಗಿಸ್ಬಿಟ್ಟು ಮನೆಗೆ ಬಂದಿದ್ವಿ. ಹಾಗೆ ದೇವಸ್ಥಾನದ ಒಳಗಡೆ ಫೈನಲಾಗಿ ಎಂಟ್ರಿ ಆಯಿತು. ಒಂದು ರೌಂಡು ಸುತ್ಕೊಂಡು ಬಂದಮೇಲೆ ಮತ್ತು ದೇವಸ್ಥಾನದ ಒಳಗಡೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದರು. ದೇವಸ್ಥಾನ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಏನಾಯಿತು ಅಂತಂದರೆ ಅಲ್ಲಿ ದೇವಸ್ಥಾನದ ಒಳಗಡೆ ಹೋದಾಗ ಆಲ್ರೆಡಿ ಕ್ಲೋಸ್ ಆಗಿಬಿಟ್ಟಿತ್ತು ದೇವಸ್ಥಾನ. ಸೊ ಅವ್ರು ಓಪನ್ ಮಾಡ್ತಾರಾ ಇಲ್ವಾ ಅನ್ನೋದು ನಮಗೆ ಡೌಟ್ ಇತ್ತು. ಆಲ್ಮೋಸ್ಟ್ ಎಲ್ಲರೂ ಹೇಗೆ ನೋಡ್ತಾಯಿದ್ರು ಅಂದರೆ ಬಾಗಿಲಿಂದ ಸ್ವಲ್ಪ ಬಾಗಿಲಿಂದ ಕಾಣಿಸ್ತಾ ಇತ್ತು ದೇವರು ಗಣೇಶ. ಹಾಗಾಗಿ ಅದರಿಂದನೇ ಅಲ್ಲೇ ನೋಡ್ಕೊಂಡು ಬರ್ತಾಯಿದ್ರು. ಬಟ್ ನಾವು ಸ್ವಲ್ಪ ಹೊತ್ತು ಹಾಗೆ ನಿಂತಿದ್ವಿ, ನೋಡೋಣ ಓಪನ್ ಮಾಡ್ತಾರೇನೋ ಅಂತ. ಫೈನಲಿ ಓಪನ್ ಮಾಡಿಬಿಟ್ರು. ನನಗಂತೂ ಫುಲ್ ಖುಷಿ ಆಗೋಯ್ತು. ಓಕೆ, ದರ್ಶನ ಮಾಡಿಕೊಂಡು ಹಾಗೆ ಆಚೆ ಬಂದ್ವಿ. ಮತ್ತು ಇನ್ನೊಂದು ಕಡೆ ಕೂಡ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಹೂವಿಂದು. ಬಟ್ ಆ ದೇವ್ರದ್ದು ಓಪನ್ ಮಾತ್ರ ಮಾಡಿಲ್ಲ ಡೋರ್ನ. ನಾವು ಜಸ್ಟ್ ಆಚೆಯಿಂದನೇ ಫೋಟೋ ತೆಕ್ಕೊಂಡು ಬಂದ್ವಿ. ಅದು ದೊಡ್ಡ ಏನೋ ಸಮಥಿಂಗ್ ದೊಡ್ಡ ಬಸವಣ್ಣ ದೇವಸ್ಥಾನ ಅಂತ, ಅಂದರೆ ಬುಲ್ ಟೆಂಪಲ್ದು ಇದೆಯಲ್ಲ, ಅದು ಓಪನ್ ಮಾಡಿಲ್ಲ. ಈ ದೇವಸ್ಥಾನ ಒಂದು ಓಪನ್ ಮಾಡಿದ್ರು. ಬಟ್ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಹೂವಿನ ಡೆಕೋರೇಷನ್ ಎಲ್ಲ ಮಾಡಿದರು, ಫ್ಲವರ್ ಡೆಕೋರೇಷನ್ನ. ಈಚೆ ಎಲ್ಲ ಬಂದ್ಬಿಟ್ಟು ಶಿವಲಿಂಗ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನ ನೋಡ್ಕೊಂಡು ಹಾಗೆ ಮುಂದೆ ಬರ್ತಾ ಇದ್ವಿ. ಅಲ್ಲಿ ಒಂದು ಡೆಕೋರೇಷನ್ ಮಾಡಿದ್ರು, ಅದು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಕಡಲೆಕಾಯಿ ಪರ್ಸೆನ ಹಳ್ಳಿ ಸೊಗಡಿನಲ್ಲಿ ತೋರಿಸಿದ್ರು. ಆ ವಿಡಿಯೋಸ್ ಎಲ್ಲ ಹಾಕ್ತೀನಿ, ಹಾಗೆ ನೋಡ್ಕೊಂಡು ಬನ್ನಿ. ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ, ನೀವೇ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿತ್ತಂದರೆ, ಹಳ್ಳಿನಲ್ಲಿ ನಾವು ಆಗಿನ ಕಾಲದಲ್ಲಿ ಹೋಗ್ತಾ ಇದ್ವಿ ಅಲ್ವಾ ಜಾತ್ರೆಗೆ, ಕಡಲೆಕಾಯಿ ಪರ್ಸೆಗೆ ಬರ್ತಾ ಇದ್ರಲ್ವಾ, ಅದೇ ಥರ ಸೇಮ್ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಬನ್ನಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಮತ್ತು ಜಾತ್ರೆದು ತೂಗ ಒಯ್ಯಲೆ ಅದನ್ನೆಲ್ಲ ಆಟ ಆಡೋದೆಲ್ಲ ಇತ್ತಲ್ಲ, ಅದಂತೂ ನನ್ನ ಮಗಂಗೆ ತುಂಬ ಇಷ್ಟ ಆದರು, ಅದು ಇಷ್ಟ ಆಯಿತು. ಬಟ್ ನಮ್ಗಳಿಗಂತೂ ಅಲ್ಲಿ ಹೋಗಿ ಆಟ ಆಡೋವಷ್ಟು ಧೈರ್ಯ ಇರಲಿಲ್ಲ. ನನಗಂತೂ ತುಂಬ ಭಯ ಆಗುತ್ತೆ ಅದರೊಳಗಡೆ ಎಲ್ಲ ಕುತ್ಕೊಂಡ್ರೆ. ಬಟ್ ಆ ಆಟ ಎಲ್ಲ ಅವ್ನಿಗೆ ಆಡಿಸ್ಲಿಲ್ಲ, ಹಾಗೆ ಕರ್ಕೊಂಡು ಬಂದ್ವಿ. ಮತ್ತು ಅವನಿಗೆ ತುಂಬ ಇಷ್ಟ ಆಗೋದು ಅಂತ ಅಂದರೆ ಒಂದು ಟಮಟೆ ಬಡಿತಾನೆ ಅವ್ನು ಯಾವಾಗ್ಲೂ. ಮನೇಲಿರೋ ಪಾತ್ರೆಗಳು ಮತ್ತು ತಟ್ಟೆಗಳು ಎಲ್ಲ ತೊಗೊಂಡು ಸುಮ್ಮನೆ ಬಡಿತಾ ಇರ್ತಾನೆ. ನಾನು ಅನ್ಕೋತಾ ಇದ್ದೆ ಎಲ್ಲಾದರೂ ಹೋದರೆ ಈ ಥರದ್ದು ಅಂತ ಅಂದ್ಕೊಡ್ಬೇಕು ಅಂತ. ಹಾಗಾಗಿ ಅದು ಅಲ್ಲಿ ಸಿಕ್ತು, ಸರಿ ಅಂತ ತಗೊಳ್ಳೋಣ ಅಂತ ತಗೊಳ್ತಿದ್ವಿ. ಅದರಲ್ಲಿ ಎರಡು ಕ್ವಾಲಿಟಿ ಇತ್ತು. ಇದು ಸ್ವಲ್ಪ ಓಕೆ ಅನ್ನಿಸ್ತು, ದೊಡ್ಡದಿದೆ ಚೆನ್ನಾಗಿದೆ ಬಿಡು ಅಂತ ಅಂದ್ಕೊಂಡು ಇದನ್ನು ತಗೊಳ್ಳೋಣ ಅಂತ ತಗೊಂಡ್ವಿ. ಬಟ್ ಸ್ವಲ್ಪ ದೂರ ಹೋದ್ಮೇಲೆ ನನಗೆ ಫೀಲ್ ಆಯಿತು, ಇದೇನೋ ಕ್ವಾಲಿಟಿ ಚೆನ್ನಾಗಿಲ್ವೇನೋ ಅಂತ ಅಂದ್ಬಿಟ್ಟು. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಅವ್ನು ತುಂಬ ಇಷ್ಟಪಡ್ತಾನಲ್ವ ಇದನ್ನ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದುಬಿಟ್ಟು ಮತ್ತೆ ಬೇರೆ ತಗೊಂಡ್ವಿ. ಅವ್ನಿಗೆ ಅದನ್ನು ಕೊಡ್ಸಿದ್ಮೇಲಂತೂ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇದ್ದ. ಅಲ್ಲೇ ಆಲ್ರೆಡಿ ಬ್ಯಾಂಡ್ ಬಜಾಯಿಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಸೊ ನಾವು ಎಕ್ಸ್ಚೇಂಜ್ ಮಾಡಿಕೊಂಡು ಇದನ್ನು ತಗೊಂಡು ಬಂದ್ವಿ. ಅಷ್ಟರಲ್ಲಿ ಆ್ಯಕ್ಚುಲಿ ನನ್ನ ಮಗನಿಗೆ ನಾನು ಇದೊಂದೇ ಆಟ ಸಾಮಾನು ಕೊಡಿಸಿದ್ದು, ಅವ್ನಿಗೆ ಇಷ್ಟಪಟ್ಟಿದ್ದು ಇದೊಂದೇ. ಮತ್ತು ಕಡಲೆಕಾಯಿ ಪರ್ಸ್ನಲ್ಲಿ ಅಲ್ಲಿ ಕಡಲೆಕಾಯಿ ಹತ್ರ ದೊಡ್ಡ ಗಣಪತಿನ ಕೂರಿಸಿದ್ರು, ಅದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೋಮ್ ಡೆಕೋರೇಟಿವ್ ಐಟಮ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಹಾಗೆ ರೇಟ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ನನ್ನ ಹಸ್ಬೆಂಡ್ ಪಾಪ ನನಗೊಂದು ನಿಮಿಷನೂ ಕೂಡ ನನ್ನ ಮಗನ ಎತ್ಕೊಳ್ಳೋಕೆ ಕೊಟ್ಟಿಲ್ಲ. ಅವರೇ ಪೂರ್ತಿ 1 ಅವರ್ 2 ಅವರ್ ಅನಿಸುತ್ತೆ, 2 ಅವರು ಅವರೇ ಎತ್ಕೊಂಡಿದ್ರು. ನನಗೆ ಎಷ್ಟೊಂದು ಸಲ ಬೇಜಾರಾಗಿ ಕೊಡಿ ಕೊಡಿ ಅಂದರೂ ಅವ್ರು ಎತ್ಕೊಂಡು ಕೊಡಲಿಲ್ಲ. ಮತ್ತು ನನ್ನ ಮಗನಿಗೆ ನಾನು ಸ್ವಲ್ಪ ಶರ್ಟ್ಗಳೆಲ್ಲ ಅಲ್ಲಿ ಚೆನ್ನಾಗಿತ್ತು, ಸರಿ ಶರ್ಟ್ಗಳನ್ನ ತಗೊಳ್ಳೋಣ ಅಂತ ಅಂದ್ಕೊಂಡು ಶರ್ಟ್ ತಗೋತಾ ಇದ್ದೆ. ಕೆಲವೊಂದು ಶರ್ಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಸರಿ ಅಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ತಮ್ಮ ನಮ್ಮ ಚಿಂಟುಗೆ ಅವ್ರ ಚಿಕ್ಕಿ ಅಂದರೆ ಇಷ್ಟ. ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ದ. ಆಮೇಲೆ ನಾನು ಅವಳನ್ನ ಕರ್ಕೊಂಡು ಮೀಶೋ ವಿಡಿಯೋ ಮಾಡೋಣ ಬಾ ಅಂತ ಅಂದ್ಕೊಂಡು 1 ಗಂಟೆ ರಾತ್ರಿ ಆಗಿತ್ತು. ಅವಾಗ ಕುತ್ಕೊಂಡೆ. ನನ್ನ ಹಸ್ಬೆಂಡ್ನ ಕರೆದೆ, ಅವ್ರು ಬರಲಿಲ್ಲ. ಸರಿ ಅಂತ ಅವಳೇ ಪಾಪ ಬಂದು ಮಾಡಿಕೊಟ್ಲು, ಬನ್ನಿ ಅಕ್ಕ ಅಂತ ಹೇಳ್ಬಿಟ್ಟು.
ಇವತ್ತಿನ ವ್ಲಾಗ್ ಈ ತರ ಇತ್ತು. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ.